ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನಾನಿಂದು ಓರ್ವ ಪ್ರತಿಭಾನ್ವಿತ ಚಿತ್ರಕಲಾವಿದನೊಂದಿಗಿದ್ದೇನೆ. ಅವರು ಯಾರು ಅಂತ ನಾನು ನಿಮ್ಗೆ ತೋರಿಸ್ತೇನೆ. ಅದರ ಮೊದಲು ಅವರು ಕಲಾವಿದರಾಗಿ ಭಾಳಷ್ಟು ಚಿತ್ರಗಳನ್ನು ಬಿಡಿಸಿದ್ದಾರೆ. ಅದು ಪೆನ್ಸಿಲ್ ಡ್ರಾಯಿಂಗ್. ಯುವಕ, ಇನ್ನು ಏನು 17-18 ವರ್ಷ ಅಷ್ಟೇ. ಆ ಪ್ರಾಯದಲ್ಲೇ ಬಹಳಷ್ಟು ಉತ್ತಮ ರೀತಿಯ ಚಿತ್ರಗಳನ್ನು ಬಿಡಿಸ್ತಾ ಇದ್ದಾರೆ. ನಮ್ಮ ಊರಿನವರು ಪ್ರೀತಮ್ ಆಚಾರ್. ನೀವು ನೋಡಿರ್ಬೋದು, ಫೇಸ್ಬುಕ್ಕಲ್ಲಿ ಅವರು ಬಿಡಿಸಿದ ಚಿತ್ರಗಳು ಕೆಲವು ಬಂದಿದೆ. ನಾನು ಕೂಡ ಹಾಕಿದ್ದೆ, ನನ್ನ ಚಿತ್ರವನ್ನು ಬಿಡಿಸಿದರು. ನಮ್ಮ ಅಜ್ಜ ಪಿ ಕಾಳಿಂಗರಾಯರ ಚಿತ್ರವನ್ನು ಕೂಡ ಬಿಡಿಸಿದರು. ಅದೇ ರೀತಿ ಹಲವಾರು ಚಿತ್ರಗಳನ್ನ ಬಿಡಿಸ್ತಾರೆ. ಕೇಳಿದವರಿಗೆಲ್ಲ ಚಿತ್ರ ಬಿಡಿಸಿ ಕೊಡ್ತಾ ಇದ್ದಾರೆ. ಪ್ರತಿಭಾನ್ವಿತ ಕಲಾವಿದ. ಇಂಥ ಕಲಾವಿದರಿಗೆ ಪ್ರೋತ್ಸಾಹ ಬೇಕು. ಆ ನಿಟ್ಟಿನಲ್ಲಿ ಅವರೊಂದಿಗೆ ಸ್ವಲ್ಪ ಮಾತಾಡೋಣ. ಅವರು ಯಾವಾಗ ಈ ಚಿತ್ರವನ್ನು ಬಿಡಿಸಲಿಕ್ಕೆ ಶುರು ಮಾಡಿದರು, ಶಾಲಾ ದಿನಗಳಿಂದಲೂ ಬಾಲ್ಯದಿಂದಲೂ, ಅದೇ ರೀತಿ ಅವರ ಪಾರಂಪರ್ಯವಾಗಿ ಬಂತು ಅವರಿಗೆ ಹೇಗೆ ಅಂತ ನೋಡೋಣ ಅಲ್ವಾ, ಅವ್ರನ್ನ ಬರಮಾಡಿಕೊಳ್ಳೋಣ. ಪ್ರೀತಮ್ ನಮಸ್ಕಾರ.
ಹಾಂ.
ನಮಸ್ಕಾರ ಪ್ರೀತಮ್, ಎಷ್ಟನೇ ಕ್ಲಾಸಲ್ಲಿ ಕಲಿತಿದ್ದಿ,
ಹಾಂ, ನಾನು ಫಸ್ಟ್ ಇಯರ್ BCA, Brahmavar SMS
ಎಲ್ಲಿ ಮಾಡ್ತಿದ್ದಿ? Brahmavar SMS ಅಲ್ಲಿ. ಅಂದರೆ ನಿಮ್ಮ ಮನೆ ಬಾರ್ಕೂರು, Kalikamba ದೇವಸ್ಥಾನದ ಪಕ್ಕ.
Barkur.
ನಾನಂದರೆ ಕೇಳಂದರೆ, ಈ ಚಿತ್ರಕಲೆ ನಿನಗೆ ಹೇಗೆ ಬಂತು? ಅಜ್ಜ ದೇವಸ್ಥಾನದ ಇದು ಬೆಳ್ಳಿಯ ಮುಖವನ್ನು, ಬೆಳ್ಳಿ ಪ್ರಭಾವಳಿಯನ್ನು ಇವರು ಬಿಡಿಸ್ತಾಯಿದ್ರು ಅಲ್ಲ, ಪ್ರಭಾವಳಿಯನ್ನು ಬಿಡಿಸ್ತಾರೆ.
ಹಾಂ, ಬೆಳ್ಳಿಯ. ಹಾಂ, ಬೆಳ್ಳಿ ಪ್ರಭಾವ.
ಆದರೆ ನಿನಗೆ ಎಷ್ಟನೇ ವಯಸ್ಸಲ್ಲಿ ನಿನಗೆ ಇಂಟ್ರೆಸ್ಟ್ ಬಂತು ಈ ಚಿತ್ರಕಲೆ ಬಗ್ಗೆ?
ಚಿಕ್ಕವನಿಂದ ಬಿಡಿಸ್ತಾ ಇದ್ದೆ, ಆದರೆ ಲಾಕ್ಡೌನ್ ಟೈಮಲ್ಲಿ ಪೋರ್ಟ್ರೇಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಞೂ ಹಾಂ,
ಅದೇ ಕಂಟಿನ್ಯೂ.
ಪೆನ್ಸಿಲ್ ಡ್ರಾಯಿಂಗ್ ಮಾಡಲಿಕ್ಕೆ ಶುರು ಮಾಡಿದ್ದ?
ಹಾಂ, ಪೆನ್ಸಿಲ್ ಅದೇ ಕಂಟಿನ್ಯೂ ಆಗ್ತಾ ಬಂತು ಲಾಕ್ಡೌನ್.
ಹ್ಞೂ. ಲಾಕ್ಡೌನು ಕೆಲವರಿಗೆ ತುಂಬ ಕಷ್ಟ ಕೊಡ್ತು ಅಲ್ಲ, ಆದರೂ ಕೂಡ ಅದರಲ್ಲಿ ಸುಖವನ್ನು ಕಂಡುಕೊಂಡೆ ಅಲ್ಲ.
ಹಾಂ ಹಾಂ ಹಾಂ, ಹೌದು.
ತುಂಬ ಜನರಿಗೆ ಕಷ್ಟ ಆಯ್ತಲ್ಲ ಲಾಕ್ಡೌನ್ ಟೈಮಲ್ಲಿ. ಆದರೆ ನೀನು ಅದನ್ನು ಪ್ಲಸ್ ಆಗಿ ತಗೊಂಡೆ ಅಲ್ಲ, ರಜೆಯನ್ನೆಲ್ಲ ಪ್ಲಸ್ ಆಗಿ ತಗೊಂಡು ಚಿತ್ರಕಲೆಯಲ್ಲಿ ಅಲ್ಲ ಭಾಳಷ್ಟು ಚಿತ್ರ ಬಿಡಿಸಿದ್ದಿ.
ಹಾಂ ಹಾಂ, ಹೌದು. ಹಾಂ, ತುಂಬ.
ಫಸ್ಟ್ ಬಿಡಿಸಿದ ಚಿತ್ರ ಯಾವುದು?
ಫಸ್ಟ್ ಯೂಟ್ಯೂಬಲ್ಲಿ ರೆಫರೆನ್ಸ್ ಎಲ್ಲ ನೋಡಿ ಬಿಡಿಸ್ತಾ ಇದ್ದೆ ಯೂಟ್ಯೂಬಿಂದ.
ಹಾಂ ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಹೀರೋ ಅವರಿದೆಲ್ಲ ಬಿಡಿಸ್ತಾ ಇದ್ದೆ ಮತ್ತೆ.
ಹೀರೋಗಳು ಫಸ್ಟ್ ಬಿಡಿಸಿದ್ದು, ಫಸ್ಟ್ ನೀನು ಪೆನ್ಸಿಲ್ ಹಿಡ್ಕೊಂಡು ಬಿಡಿಸಿದ್ದು ನೆನಪಿದೆಯಾ?
ಹಾಂ, ಫಸ್ಟು ಅಜ್ಜನ್ ಅನಿಸುತ್ತೆ.
ಅಜ್ಜ ನಾರಾಯಣಾಚಾರ್ಯರು.
ಹಾಂ ಹಾಂ
ಓ, ಅದು ಅವರಿಗೆ ಅಂದರೆ ಅವರಿಂದ ನಿಂಗೆ ಬಂದದು, ರಕ್ತದಲ್ಲಿ ಬಂದಂಥ ಕಲೆ.
ಹಾಂ ಹಾಂ
ಯಾಕಂದರೆ ಯಾರೋ ಒಬ್ಬರು ಇರಬೇಕು, ಇಲ್ಲಂದರೆ ಬರ್ತದೆ, ಹಾಗೇನಿಲ್ಲ.
ಹಾಂ
ಆದರೆ ಇದು ನಿನಗೆ ಅವರಿಂದ ಬಂದ ಬಳುವಳಿ. ನೀನೆಲ್ಲೂ ಕ್ಲಾಸಿಗೆ ಹೋಗಿಲ್ಲಲ್ಲ?
ಹಾಂ, ಕ್ಲಾಸಿಗೆ ಹೋಗಲಿಲ್ಲ.
ಚಿತ್ರಕಲೆಗೆ ಕ್ಲಾಸಿಗೆ ಹೋಗಿಲ್ಲ?
ಇಲ್ಲ ಇಲ್ಲ.
ಇಲ್ಲ ಇಲ್ಲ. ನೀನು ಶಾಲಾ ಜೀವನದಲ್ಲಿ ಚಿತ್ರ ಬಿಡಿಸಿದ್ಯಾ?
ಹಾಂ, ಹೌದು.
ಪ್ರೈಸ್ ಅಂತ ಬಂತ?
ಪ್ರೈಸ್ ಇಲ್ಲ, ನಾವು ಕಾಂಪಿಟೇಷನೆಲ್ಲ ಹೆಚ್ಚು ಹೋಗ್ತಿರಲಿಲ್ಲ.
ಹಾಂ ಹಾಂ, ಸಣ್ಣದಿರುವಾಗ.
ಅಂದರೆ ಕಾಲೇಜಲ್ಲಿ ಶಾಲೆಯೆಲ್ಲ ಇರ್ತದೆ ಅದು. ಹಾಂ,
ಹ್ಞೂ, ಆದರೆ ಪ್ರೈಸ್ ಬರೆದಿರೋ ತೊಂದರೆ ಇಲ್ಲ. ಈಗ ನೀನು ಚಿತ್ರ ಬಿಡಿಸಿ, ಹೌದಾ?
ಲಾಕ್ಡೌನ್ ಟೈಮಲ್ಲಿ ಇಂಪ್ರೂವ್ ಆಗ್ತಾ ಇತ್ತಾ.
ಹೋಗು, ಬಿಡಿಸಿ ಬಿಡಿಸಿ ಚೆಂದ ಆಗ್ತದೆ ಅಲ್ಲ.
ಹಾಂ ಹಾಂ.
ಈಗ ಒಳ್ಳೆ ಚಿತ್ರ ಬಿಡಿಸಿದ್ದಿ, ಒಳ್ಳೆ ಚಿತ್ರ ಅಂದರೆ ಅದು ಎಷ್ಟೊತ್ತು ಹಿಡಿತದೆ ಒಂದು ಚಿತ್ರ ಬಿಡಿಸ್ಲಿಕ್ಕೆ?
ಕಾಲೇಜಲ್ಲಿ ಇದ್ದಾಗ ಸ್ವಲ್ಪ ಸ್ವಲ್ಪ ಬಿಡಿಸ್ತಾ ಬಿಡಿಸ್ತಾ ಹೋಗೋದು, ಒಂದು 2-3 ದಿನ ಹಿಡಿಯುತ್ತೆ.
ಹ್ಞೂ ಹ್ಞೂ ಹಾಂ, ಈಗ ಅಂದರೆ ಈಗಿನ ಇದರಲ್ಲಿ ಒಂದು ಚಿತ್ರ ಬಿಡಿಸ್ಬೇಕಾದ್ರೆ
ಫ್ರೀ ಇದ್ದಾಗ ಬಿಡಿಸ್ತೇವೆ ಒಂದು 2 ದಿನ. ಹಾಂ, ಕಂಟಿನ್ಯೂವಾ
ಹಾಂ ಕಂಟಿನ್ಯೂ ಒಂದು ಟೋಟಲ್ ಟೈಮ್ ಕಂಟಿನ್ಯೂ ಬಿಡಿಸ್ಲಿಕ್ಕೆ ಕಷ್ಟ ಆಗ್ತದೆ.
ಒಂದು ಹಾಂ, 6 to 7 hours ಬೇಕಾಗುತ್ತೆ.
ಓ, 6-7 ಗಂಟೆ ಬೇಕು.
ಹಾಂ
ಮತ್ತು ಅದೇ ರೀತಿ ಬರಬೇಕಲ್ಲ, ಚಿತ್ರವನ್ನು ನೋಡಬೇಕು, ಮತ್ತು ಮೈಂಡ್ ಫ್ರೀ ಇರಬೇಕು ಅಲ್ಲ, ಆ ಥರ ಇರಬೇಕು.
ಹಾಂ, ಹೌದು. ಹಾಂ
ನಿಮ್ಮಲ್ಲಿ ಎಷ್ಟು ಜನ ಇದ್ದೀರಿ? ನಿಮ್ಮ ತಂದೆ ತಾಯಿ ಹೆಸರೇನು?
ಹಾಂ, ತಂದೆ ಹೆಸರು ಗೋಪಾಲಕೃಷ್ಣ ಆಚಾರ್ಯ, ತಾಯಿ ಹೆಸರು ಜ್ಯೋತಿ.
ಹ್ಞೂ, ತಾಯಿ ಹೆಸರು ಜ್ಯೋತಿ ಆಚಾರ್ಯ.
ಹಾಂ, ಮತ್ತು ಅಣ್ಣ ಇದ್ದ ಗೌತಮ್.
ಅಣ್ಣ ಗೌತಮ್ ಆಚಾರ್ಯ.
ವೀಡಿಯೋ ಎಲ್ಲ ಎಡಿಟ್ ಮಾಡೋದು ಅವನೇ.
ಅಣ್ಣ ವಿಡಿಯೋ ಎಡಿಟ್ ಮಾಡೋದಾ?
ಹಾಂ
ಓಹೋ ಹೋ ಹೋ, ಇದು ಇದು ಚಿತ್ರದ ವಿಡಿಯೋ ಆಗಲಿ.
ಹಾಂ, ಚಿತ್ರ.
ಮೊನ್ನೆ ಬಂದಿತ್ತಲ್ಲ ಬಾರಯ್ಯ ಬೆಳದಿಂಗಳೇ, ಅಣ್ಣ ಎಡಿಟ್ ಮಾಡಿದೆ.
ಹಾಂ, ಹೌದು. ಹಾಂ ಹಾಂ, ಮೊಬೈಲ್.
ಎಲ್ಲ ಮೊಬೈಲ್ ಎಡಿಟ್ ಮಾಡ್ತೀರೇನೋ ಹಾಗೆ. ಅಂದರೆ ಈ ಚಿತ್ರ ಬಿಡಿಸೋದಕ್ಕೆ ಭಾಳ ಖುಷಿ. ಹ್ಞೂ ಹ್ಞೂ.
ಹಾಂ, ಹೌದು.
ಇನ್ನು ಮುಂದೆ ಏನು ಮಾಡ್ಬೇಕಂತ ಈ ಚಿತ್ರ ಬಿಡಿಸೋದ್ರಲ್ಲಿ ಮುಂದೆ ಹೋಗ್ಬೇಕಿದೆಯಾ?
ಇದು ಫಸ್ಟ್ ಎಜುಕೇಷನ್ ಅದು ಹೋಗ್ತಾ ಇರುತ್ತಾ, ಅಲ್ಲಿ ಪ್ಯಾಷನನ್ನು ಫಾಲೋ.
ಹ್ಞೂ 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 ಹ್ಞೂ, ಇದೊಂದು ಬದಿಯಲ್ಲಿ ಬೇಕು ಅಲ್ಲ.
ಹಾಂ ಹಾಂ
ಮುಂದೆ ಏನಾದ್ರು ವಾಟರ್ ಕಲರ್ ಡ್ರಾಯಿಂಗ್ ಅದೆಲ್ಲ ಇದೆಯಾ ಮನಸ್ಸು ಏನಾರು ಅಂಥದ್ದೇನು ಟ್ರೈ ಮಾಡೋದು?
ಹಾಂ, ಟ್ರೈ ಮಾಡಬೇಕು ಅದು.
ಇದು ಪೆನ್ಸಿಲ್ ಡ್ರಾಯಿಂಗ್ ಅಂದ್ರೆ ಭಾಳ ಕಷ್ಟ, ಎಲ್ಲವೂ ಕಷ್ಟವೇ, ತುಂಬ ಟೈಮ್ ಬೇಕಾಗ್ತದೆ.
ಹಾಂ, ಟೈಮ್ ಬೇಕಾಗತ್ತೆ. ಹಾಂ,
ಮತ್ತು ಕಣ್ಣು ಎಲ್ಲ ಬಿಡಿಸೋದು ಭಾಳ ಕಷ್ಟ.
ಪರ್ಫೆಕ್ಟ್ ಆಗಬೇಕು.
ಪರ್ಫೆಕ್ಟ್ ಆಗಬೇಕು ಖಂಡಿತ ಖಂಡಿತ. ಹಾಗೆ ಮನೇಲಿ ಬೇರೆ ಯಾರೂ ಇಲ್ಲ ಕಲೆ, ಯಾವ ಕಲೆ ಇಲ್ಲ ಚಿತ್ರಕಲೆಯಲ್ಲಿ? ಅಣ್ಣ ಚಿತ್ರ ಬಿಡಿಸ್ತಾರಾ?
ಹಾಂ ಹಾಂ, ಅವನು ಬಿಡಿಸ್ತಾನೆ, ಆದರೆ ಅವನು ಕಾಲೇಜ್ ಇಂಜಿನಿಯರಿಂಗ್ ಮಾಡ್ತಾ ಟೈಮ್ ಸಿಗೋದಿಲ್ಲ.
ಹಾಂ ಹಾಂ ಹಾಂ, ಸಿಗೋದಿಲ್ಲ, ಇಂಜಿನಿಯರ್ ಟೈಮ್ ಸಿಗೋದಿಲ್ಲ.
ಹಾಂ
ಹಾಗೆ ಭಾಳಷ್ಟು ಚಿತ್ರಗಳು ನಾನು ನೋಡಿದೆ. ವೀರೇಂದ್ರ ಹೆಗ್ಗಡೆಯವರ ಚಿತ್ರ ಇದೆ, ಮತ್ತು ನಮ್ಮ ಅಜ್ಜ ಕಾಳಿಂಗರಾಯರದ್ದು ಇದೆ.
ಹಾಂ ಹಾಂ
ಅಂದರೆ ಯಾಕೆ ಹೇಳ್ತೇನೆ ಅಂದರೆ ಸೀನಿಯರ್ಸ್ನ ಚಿತ್ರ ಬಿಡಿಸುವಾಗ ಅದು ಬಹಳಷ್ಟು ಅಂದರೆ ಪ್ರಸಿದ್ಧಿ ಹೊಂದಿರತಕ್ಕಂಥ ವ್ಯಕ್ತಿಗಳ ಚಿತ್ರ ಬಿಡಿಸುವಾಗ ಭಾಳ ಜಾಗ್ರತೆ ಬೇಕು, ಅದೇ ಥರ ಬರಬೇಕಲ್ಲ, ಅದು ಒಂದು ಕಲೆ ನಿಜವಾಗಿ.
ಹಾಂ ಹಾಂ
ನಿನಗದು ದೈವದತ್ತವಾಗಿ ಬಂದೆ, ಮತ್ತು ಅದು ಹಿರಿಯರ ಆಶೀರ್ವಾದದಿಂದ ಬಂದೆ. ಭಾಳ ಖುಷಿ ಆಗ್ತದೆ ನಮ್ಮ ಚಿತ್ರ ನೋಡಲಿಕ್ಕೆ. ನನ್ನ ಚಿತ್ರ ಕೂಡ ಬಿಡಿಸಿದ್ದಿ ಅಲ್ಲ.
ಹಾಂ, ಹೌದು.
ಈ ಎಷ್ಟು ತುಂಬ ಜನ ಕೇಳ್ತಾರೆ ನಿನ್ನ ಹತ್ರ ಚಿತ್ರ ಬಿಡಿಸಿ ಕೊಡಿ ಅಂತ ಅಲ್ಲ?
ಹಾಂ, ಹೌದು, ಬಿಡಿಸಿ ಕೊಡ್ತಾರೆ. ಅಂದರೆ ಈಗ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತಾರಲ್ಲ, ಕೇಳ್ತಾರೆ ಬಿಡಿಸಿ.
ಹ್ಞೂ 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 ಕೇಳ್ತಾರೆ.
ಹಾಂ
ಮತ್ತು ಯಾರೋ ಯೂಟ್ಯೂಬರ್ದು ಚಿತ್ರ ಬಿಡಿಸಿ, ಡಾಕ್ಟ್ರ್ ಬ್ರೋ ಚಿತ್ರ ಬಿಡಿಸಿದ್ದಂತೆಲ್ಲ ಅವ್ರು ಕಮೆಂಟ್ ಮಾಡಿದ್ರಾ?
ಹಾಂ, ಡಾಕ್ಟರ್ ಒಬ್ಬರು ಅವ್ರು ಕಮೆಂಟ್ ಮಾಡಿದರು. ಹಾಂ, ವಂಡರ್ಫುಲ್ ಅಂತ.
ಏನಂತ ಹೇಳಿದ್ರು?
ಡಾಕ್ಟರ್ ಬ್ರೋ ಅವರು ಬಾರಿ ಒಳ್ಳೆ ಸಾಧು, ಒಳ್ಳೆ ವ್ಯಕ್ತಿ ಅಲ್ಲ, ಅಹಂಕಾರ ಇಲ್ಲ.
ಹಾಂ. ಇಲ್ಲ.
ಯಾಕೆ ಆದ್ದರಿಂದ ಪಕ್ಕ ನೋಡಿ ಒಂದು ಕಾಮೆಂಟ್ ಕೊಟ್ಬಿಟ್ರು, ಒಳ್ಳೆ ಆಯಿತು ಆಯಿತು ಬ್ರೋ ಅಂತ ಕೊಟ್ರೆ, ವಂಡರ್ಫುಲ್ ಬ್ರೋ, ದೇವರು ನಮಸ್ಕಾರ ದೇವರು ಅಂತ ಬರ್ತಾರೆ.
ಹಾಂ. ಹಾಂ, ನಮಸ್ಕಾರ ದೇವರು.
ಆಗಲಿ, ಭಾಳ ಖುಷಿ ಆಯಿತು. ಅದೇ ರೀತಿ ನನಗೂ ಕೂಡ ಖುಷಿ ಆಯಿತು. ಕೆಲವೆಲ್ಲ ಚಿತ್ರಗಳು ಭಾಳ ಕಷ್ಟ ನೀನು ಬಿಡಿಸಿದ ಚಿತ್ರಗಳು. ನಿಮ್ಮ ಅಜ್ಜನ ಚಿತ್ರ ಕೂಡ ಬಿಡಿಸಿದ್ದಿ ಅಲ್ಲ, ನಾರಾಯಣಾಚಾರ್ಯ ಚಿತ್ರ ಇದೆ.
ಹಾಂ, ಹೌದು.
ಅಂದರೆ ಅಜ್ಜನ ನೋಡಿದ ನೀನು ನೋಡಿದ್ದಿ?
ಹಾಂ, ಇಲ್ಲ ಇಲ್ಲ ಇಲ್ಲ.
ಇಲ್ಲ, ನೋಡಿಲ್ಲ. ನೋಡಲಿಲ್ಲ. ಅಂದರೆ ಅವರು ದೇವಸ್ಥಾನದ ನೀವು ಅದೆಲ್ಲ ಬಿಡಿಸ್ತಿದ್ರಂತಲ್ಲ ಮೊದಲು, ಬೆಳ್ಳಿಯ ಕೆಲಸ ಪ್ರಭಾವಳಿ ಎಲ್ಲ ದೇವಸ್ಥಾನಕ್ಕೆ ಬೆಳ್ಳಿಯ ಕೆಲಸ ಮಾಡ್ತಿದ್ರು ಅಲ್ಲ.
ಹಾಂ, ಎಲ್ಲ ದೇವಸ್ಥಾನಕ್ಕೆ ಪ್ರಭಾವಳಿ. ಹಾಂ, ಹೌದು, ಬೆಳ್ಳಿದು.
ಈಗ ನಿಮ್ಮ ಮನೇಲಿ ಬೆಳ್ಳಿಯ ಕೆಲಸ ಮಾಡೋರು?
ಇಲ್ಲ, ಅಪ್ಪ ಚಿನ್ನದ ಕೆಲಸ.
ಚಿನ್ನದ ಕೆಲಸ.
ಅಜ್ಜ ದೊಡ್ಡಪ್ಪ ಇಲ್ಲ, ಅವ್ರದ್ದು ಆಯಿತು ಚಿನ್ನದ ಕೆಲಸ ಬಿಟ್ಟರು.
ದೊಡ್ಡಪ್ಪ? ಹಾಂ, ಚಿನ್ನದ ಕೆಲಸ ರೈಟ್. ಹಾಂ, ಹಾಗೆ ಇದು ನೀವಿಬ್ಬರೇ ಇರೋದು ಮನೆಯಲ್ಲಿ, ಅಣ್ಣ ತಮ್ಮ ಅಲ್ಲ?
ಹಾಂ.
ಅಣ್ಣ ತಮ್ಮಂದರು. ಹಾಗೆ ಮುಂದೆ ದೊಡ್ಡ ಒಂದು ಕಲಾವಿದನಾಗಬೇಕು, ನಮ್ಮ ಹಾರೈಕೆ ಇದು, ಶುಭ ಹಾರೈಕೆ.
ಹಾಂ.
ನಮ್ಮ ಚಾನಲ್ ಪರವಾಗಿ ಪ್ರೀತಮ್ ಆಚಾರ್ಯ ಅವರಿಗೆ ಒಂದು ಶುಭ ಹಾರೈಕೆ ತಿಳಿಸೋಣ ಅಲ್ವಾ ವೀಕ್ಷಕರೇ. ಉತ್ತಮ ಕಲಾವಿದ. ನೀವು ನೋಡ್ತಾ ಇದ್ರಿ ಚಿತ್ರಗಳನ್ನು ಎಲ್ಲ, ಭಾಳಷ್ಟು ಸುಂದರವಾದ ಚಿತ್ರವನ್ನು ಬಿಡಿಸಿದ್ದಾನೆ. ಭಾಳಷ್ಟು ಅಂದರೆ ಆ್ಯಕ್ಟರ್ಗಳ ಚಿತ್ರ ಬಿಡಿಸಿದ್ದಾನೆ. ಅದೇ ರೀತಿ ರತನ್ ಟಾಟಾ ಅವರ ಚಿತ್ರ ಇದೆ, ವಾಜಪೇಯಿ ಅವರ ಚಿತ್ರ ಇದೆ. ಹೀಗೆ ಇಂತಹ ಯುವ ಕಲಾವಿದರಿಗೆ ಪ್ರೋತ್ಸಾಹ ಕೊಟ್ಟಾಗ ಇನ್ನೂ ಬಹಳಷ್ಟು ಅವರಿಂದ ಉತ್ತಮ ಚಿತ್ರಗಳು ಮೂಡಿ ಬರಲಿಕ್ಕೆ ಸಾಧ್ಯತೆ, ಉತ್ತಮ ಕಲಾವಿದನಾಗಿ ಉತ್ತುಂಗಕ್ಕೆ ಇರುವಂಥ ಸಾಧ್ಯತೆ ಬಹಳಷ್ಟಿದೆ. ಹಾಗೆ ನಿಮ್ಮೆಲ್ಲರ ಶುಭ ಹಾರೈಕೆ ಇರಲಿ ನಮ್ಮ ಊರಿನ ಹೆಮ್ಮೆಯ ಪುತ್ರ ಪ್ರೀತಮ್ ಆಚಾರ್ಯ ಅವರಿಗೆ. ಎಲ್ಲರೂ ನೋಡ್ತಾ ಇರಿ ನಮ್ಮ ಚಾನಲ್. ಅದೇ ರೀತಿ ಏನಾದ್ರು ಹೇಳಲಿಕ್ಕೆ ಇಷ್ಟಪಡ್ತೀಯಾ?
ಹಾಂ.
ಏನು ಹೇಳ್ತಿ? ಎಲ್ಲ ಚಿತ್ರ ನೋಡಿ ಪ್ರೋತ್ಸಾಹಿಸಿ ಎಲ್ಲ ಅಷ್ಟೇ.
ಹಾಂ, ಆಯ್ತು.
ಮಾತು ಕಮ್ಮಿ ಪ್ರೀತಮ್ ಅವ್ರದ್ದು, ಮಾತು ಕಡಿಮೆ. ಆದರೆ ಇಷ್ಟು ಮಾತಾಡಿದ್ದು ಈಗ ದೊಡ್ಡ ವಿಷಯ ಅಲ್ಲ. ಹಾಗೆ ಭಾಳ ಖುಷಿ ಆಯಿತು ನಮ್ಮ ಪ್ರೀತಮ್ ಆಚಾರ್ಯರೊಂದಿಗೆ ಮಾತಾಡಿ, ಭಾಳ ಖುಷಿ. ನಿಮಗೂ ಕೂಡ ಈ ಸಂದರ್ಶನ ಭಾಳ ಖುಷಿ ಆಯಿತು ಅಂತ ಅನಿಸ್ತದೆ. ಈ ಯುವಕನಿಗೆ ಪ್ರೋತ್ಸಾಹ ನೀಡಿ ಅಂತ ನಾವು ಕೇಳಿಕೊಳ್ತಾ ವೀಕ್ಷಕರೇ, ಇನ್ಸ್ಟಾಗ್ರಾಮ್ ಐಡಿಯ ಬಗ್ಗೆ ಒಂದೆರಡು ಮಾತಾಡ್ತಾರೆ. ಪ್ರೀತಮ್ ಆಚಾರ್ಯ ಇನ್ಸ್ಟಾಗ್ರಾಮ್ ID ಇದೆ, ಅಲ್ಲಿ ಫೋಟೋಗಳಿದೆ, ಬೇಕಾದಷ್ಟು ಫೋಟೋ ಇದೆ, ಅದನ್ನು ನೋಡ್ಬೋದು, ಫಾಲೋ ಮಾಡ್ಬೋದು. GGA arts ಅಂತ ಅವರ ಇನ್ಸ್ಟಾಗ್ರಾಮ್ ಐಡಿಯಾ ಇದೆ, ಅದನ್ನು ನೋಡಿ ಅಲ್ಲಿ ಫಾಲೋ ಮಾಡಿ. ಉತ್ತಮ ಉತ್ತಮ ಚಿತ್ರಗಳು ಅವರು ಚಿತ್ರ ಬಿಡಿಸಿ ಅದಕ್ಕೆ ಅಪ್ಲೋಡ್ ಮಾಡ್ತಾ ಇರ್ತಾರೆ. ನೋಡ್ತಾ ಇರಿ, ಪ್ರೋತ್ಸಾಹಿಸಿ. GGA arts ಮರಿಬೇಡಿ. ಮುಂದಿನ ಒಂದು ಸುಂದರ ವಿಡಿಯೋ ಒಂದಿಗೆ ನಿಮ್ಮ ಮುಂದೆ ಬರಲಿಕ್ಕಿದ್ದೇನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.